ಅಕ್ಕ, ನನಗೆ ಚಿಕ್ಕಮ್ಮ ಊರಿಗೆ ಹೋಗ್ತೈತಲ್ಲ, ಭಾಳ ಖುಷಿ ಆಗ್ತೈತಿ. ನಿನಗೆ ಖುಷಿ ಆತೆ?
ಒಂದು ಕಡೆಗೆ ಖುಷಿ ಆಗ್ತೈತೆ, ಒಂದು ಕಡೆಗೆ ಬೇಜಾರಾಗ್ತೈತೆ. ಯಾಕೆ ಗೊತ್ತಾ? ಮತ್ತು ಚಿಕ್ಕಮ್ಮ ಇದ್ದಿದ್ರೆ ಹೆಂಗ ನೋಡ್ಕೊಂಬೋದು ಅಂತ. ಎಲ್ಲರೂ ಚೆನ್ನಾಗಿರಬೇಕು. ಚಿಕ್ಕಮ್ಮ ಚೆನ್ನಾಗಿದ್ದಿದ್ರೆ ನಮ್ಮ ಜೊತೆಗೆ ಹೆಂಗೋ ನಾವು ಚೆನ್ನಾಗಿರ್ಬೋದಾಗಿತ್ತು. ನನಗೆ ಅಡುಗೆ ಮಾಡೋಕೆ ಬರಲ್ವಲ್ಲ, ಅದಕ್ಕೆ. ಅಡುಗೆ ಮಾಡೋಕೆ ಬರೋಲ್ಲ, ಹೆಂಗೆ ಮಾಡೋಣ ಅಮ್ಮಂಗಾಗುತ್ತೆ.
ಋತಕ್ಕ ಹೇಳ್ಕೊಡ್ತೀನಿ ಅಂತ ಹೇಳಾಯ್ತಲ್ಲ ಬಿಡು. ಋತಕ್ಕ ಹೇಳ್ಕೊಡುತ್ತೆ. ಉಪ್ಪಾಕು, ನೀರು ಒಯ್ಯಿ, ಖಾರದ ಪುಡಿ ಹಾಕು, ಸಾಂಬಾರು ಪುಡಿ ಹಾಕು, ಎಲ್ಲ ಮಾಡು ಅಷ್ಟೇ. ತರಕಾರಿ ಹೆಚ್ಚಾಕೋದು, ಮಾಡೋದು ಅಷ್ಟೇ ಅಮ್ಮ.
ಹ್ಞೂ, ಅಷ್ಟೇ ಅಂತೀಯ. ಎಷ್ಟು ಕಷ್ಟ ಗೊತ್ತ ಅಡುಗೆ ಮಾಡೋದು? ಎಲ್ಲ ಕಲ್ತ್ಕೋಬೇಕಂದ್ರೆ ಎಷ್ಟು ಕಷ್ಟ. ಅದಕ್ಕೇನೆ ನನಗೆ ಹೆಂಗೆ ಬರುತ್ತೋ ಇಲ್ವೋ, ಹೆಂಗೆ ಮಾಡ್ತೀನೋ ಏನೋ. ಅಪ್ಪ ಬೇರೆ ಬೈತೈತಲ್ಲ. ಉಪ್ಪು ಖಾರ ಕಡಿಮೆ ಹಾಕಿರೆ ಚಿಕ್ಕಮ್ಮನ ಬೈಯೋದಲ್ಲ ಹಂಗೆ. ಆಮೇಲೆ ನಾನು ಬೈದ್ರೆ ಅಪ್ಪಯ್ಯ.
ಬೈಯಲ್ಲ ಸುಮ್ಕಿರು. ಅಪ್ಪ ಏನು ಬೈಯಲ್ಲ ಕಣೆ ಅಕ್ಕ. ನಂಬ್ತೈತೆ ಸುಮ್ಕಿ. ಉಪ್ಪಿಟ್ಟು ಮಾಡೋದು ಕಲಿ ಅಕ್ಕ. ಉಪ್ಪಿಟ್ಟು ಮಾಡೆ ಅಕ್ಕ, ಅಕ್ಕ ಉಪ್ಪಿಟ್ಟು ಮಾಡೆ.
ಸರಿ ಆಯ್ತು ಹೇಳು. ಉಪ್ಪಿಟ್ಟು ಮಾಡೋದೇನು ಬತ್ತೈತೆ ನನಗೆ. ನೀರುಳ್ಳಿ ಮತ್ತು ಟಮಾಟೆ ಹಣ್ಣು, ಕಾಯಿ ತುರಿ ಮತ್ತು ಹಸ್ರುಗಾಯಿ, ಕೊತ್ತಂಬರಿ ಸೊಪ್ಪು ಹಚ್ಕೊಂಬಂದ. ಹಚ್ಕೊಂಡ್ಮೇಲೆ ಆಮೇಲೆ ರವೆ ತರದ. ರವೆ ತಂದು ರವೆ ಹುರ್ಕೊಂಡು ಆಮೇಲೆ ಪಾತ್ರೆ ಇಕ್ಕೋದು, ಎಣ್ಣೆ ಒಯ್ಯೋದು, ಇವು ಸಾಸಿವೆ ಹಾಕೋದು, ಆಮೇಲೆ ಕರ್ಬೇವಿನ ಸೊಪ್ಪು ಹಾಕೋದು, ಈರುಳ್ಳಿ ಹಾಕೋದು, ಕಡಲೆ ಬೀಜ ಹಾಕಂಗಿದ್ರೆ ಕಡಲೆ ಬೀಜ ಹಾಕೋದು, ಯಾತೈತ ಹಾಕೋದು ಎಲ್ಲನ ಬೇಕಿದ್ರೆ. ತಿರ್ಗಾ ನೀರುಳ್ಳಿ ಹಾಕಿ, ಟಮಾಟೆ ಹಣ್ಣು ಹಾಕಿ ಎಲ್ಲನ ಅದು ಬೆಂದಮೇಲೆ ನೀರು ಒಯ್ಯೋದ. ಒಂದು ಲೋಟ ರವೆಗೆ ಎರಡು ಲೋಟ ನೀರು ಒಯ್ಬೇಕಾ. ತಿರ್ಗಾ ಆಮೇಲೆ ಕಾಯಿ ತುರಿ, ಉಪ್ಪು ಎಲ್ಲ ಹಾಕಿ ಅದನ್ನ ಮಳ್ಳಿಸ್ಬೇಕಾ. ಮಳ್ಸಿದ್ಮೇಲೆ ರವೆ ಒಯ್ಬೇಕು, ಅದನ್ನ ಅರಳಿಸ್ಬೇಕು, ತಿನ್ನಬೇಕು. ಅದೆಲ್ಲನ ಅಳ್ಕೊಂಡ್ಮೇಲೆ ತಿನ್ಬೋದು. ಉಪ್ಪಿಟ್ಟು ಮಾಡೋದು ಬರ್ತೈತೆ ನನಗೆ. ಆಳೆ ಅವತ್ತು ಕಲ್ತ್ಕೊಂಡಿದ್ದೆ. ಉಪ್ಪಿಟ್ಟು ಮಾಡೋದು ಬರ್ತೈತಿ.
ಪಲಾವ್ ಮಾಡೋದು, ಪಲಾವ್ ಮಾಡೋದು ಕಲಿ ಅಕ್ಕ. ನನಗೆ ಪಲಾವ್ ಅಂದ್ರೆ ಇಷ್ಟ. ಪಲಾವ್ ಮಾಡೆ.
ಪಲಾವ್ ಮಾಡೋಕೆ ಬರಲ್ಲ ನನಗೆ, ಅದೆಲ್ಲ ಕಷ್ಟ. ಪಲಾವ್ ಮಾಡೋಕೆ ಬರಲ್ಲ. ಉಪ್ಪಿಟ್ಟಾದರೆ ಮಾಡ್ತೀನಿ, ಚಿತ್ರಾನ್ನ ಮಾಡ್ತೀನಿ, ಟಮಾಟೆ ಹಣ್ಣಿನ ಗೊಜ್ಜು ಕಿವುಸ್ತೀನಿ. ಟಮಾಟೆ ಹಣ್ಣು ಬದನೆಕಾಯಿ ಸುಟ್ಟು ಗೊಜ್ಜು ಕಿವ್ಸೋದು ಬರುತ್ತೆ. ಒಲೆಯಕ್ಕೆ ಹಾಕೋದ ಟಮಟೆ ಹಣ್ಣು, ಬದನೆಕಾಯಿ, ಹಸ್ರುಗಾಯಿ ಎಲ್ಲ ಒಲೆಯಕ್ಕೆ ಹಾಕೋದು, ಕಿವ್ಸೋದು, ಉಪ್ಪು ಹಾಕಿ ನೀರು ಒಯ್ದು ಅಷ್ಟೇ ಗೊಜ್ಜು ಕಿವ್ಸೋದು. ಗೊಜ್ಜು ಕಿವ್ಸೋದು ಬರುತ್ತೆ ಅಷ್ಟೇ ನನಗೆ. ನಿಮ್ಮ ಚಿಕ್ಕಮ್ಮ ಊರಿಗೆ ಹೋತೆ?
ಇನ್ನ ಇಲ್ಲ ಋತು ಅಕ್ಕ, ಅಂಜಕ್ಕ ಬಂದೈತೆ. ಅಂಜು ಅಕ್ಕರ ಮಂತಕ್ಕೆ ಹೋಗೈತೆ.
ಎಲ್ಲಿ ಹೋಗುತ್ತಾ ಏನೋ. ಅವಳು ಹೋದ್ಲೇನು ದೀಪಿ? ಅನ್ನ ಇಲ್ಲ, ಅವಳು ಬಂದ್ಲು. ಯಾಕನ ಯಾಕ ಬಂದ್ಲು ನೋಡು. ಯಾಕ ಬಂದವಳೆ, ಈಗ ಹೋಗ್ತಾಳೇನೋ, ಇನ್ನೂ ಹೋಗಿಲ್ಲ. ಇವಾಗ ಚಿಕ್ಕಮ್ಮನೂ ಹೋಗಿಲ್ಲ, ಚಿಕ್ಕಮ್ಮನೂ ಇವಾಗ ಹೋಗ್ತೈತೆ. ನನಗೆ ಬೇಜಾರಾಯ್ತು, ಪಾಪ ಚಿಕ್ಕಮ್ಮ ಅನ್ನಿಸ್ತೈತಿ. ಪಾಪ ಸುಮ್ಕಿರ್, ಪಾಪ ಅಂತ ಯಾಕಂತಿ? ಪಾಪ ಅಂದರೆ ಅಷ್ಟೇ, ನಿನಗೆ ಸುತ್ಕೊಂತೈತಿ ಅವಳು. ನಿನಗೆ ಎಷ್ಟು ಇದು ಮಾಡಿಲ್ಲ ಪಾಪ, ನಿನಗೆ ಅಂತ ಮನಸ್ಸಿಲ್ಲ. ಪಾಪ ಅನ್ಬೇಡ. ಪಾಪ ಅನ್ಬೇಡ, ಸುಮ್ಕಿರ್. ಅವಳು ಮಾಡಿರೋ ಇದಕ್ಕೆ ನೀನು ಪಾಪ ಅನ್ಬಾರ್ದು ಅವಳನ್ನ. ಥೂ, ಎಂತ ಎಂಥದ್ದು ಮಾಡ್ಯಾವಳೆ ಲೌಡಿ. ಚೆನ್ನಾಗಿ ಅಯ್ಯ ಅನ್ಬೇಕು ಅವಳು, ಚೆನ್ನಾಗಿ ಅಯ್ಯ ಅನ್ಬೇಕು. ರಾತ್ರಿ ಎಲ್ಲ ನಾನು ನಿದ್ದು ಬರಲ್ಲ ಅಂತ ರಾಡ್ತಾಳಂತೆ. ರಾತ್ರಿ ಎಲ್ಲ ನಿದ್ದು ಬರಲ್ಲ, ನಿದ್ದು ಬರಲ್ಲ, ನಿದ್ದು ಬರಲ್ಲ ನನಗೆ ಅಂತ ಹೇಳಿ ಕೂಗಾಡ್ತಾಳಂತೆ.
ರಿಸ್ಕಂತೈತೆ, ಯಾರ ನನ್ನ ಒಯ್ತಾರೆ ಒಯ್ತಾರೆ ಅಂತ ರಿಸ್ಕಂತೈತಿ.
ದೀಪಿ ಹೋಗ್ತಾ ಇದ್ದಾಳೆ. ಇವಳನ್ನ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಇಲ್ಲೇ ಇರಲಿ ಅವಳು. ಸುಮ್ಮನೆ ಹೋದರೆ ಇವಳು ಅವ್ರ ಅಮ್ಮನಂಗೆ ಹಾಳಾಗ್ತಾಳೆ. ಒಳ್ಳೆ ಹುಡುಗಿ ಚೆನ್ನಾಗಿದ್ದಾಳೆ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿ ಹೋಗಿದ್ರೆ ಒಳ್ಳೆ ಮುಂದೆ ಒಳ್ಳೆ ಕೆಲ್ಸಕ್ಕೆ ಹೋಗ್ತಾಳೆ. ಅದಕ್ಕೇನೆ ಇವಳನ್ನ ನಾನು ಇರು ಅಂತೀನಿ.
ಥೂ, ಹಾಳಾದವರು. ಹಾಳಾಗೋಗ್ಲಿ, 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 ಹಾಳಾಗೋಗ್ಲಿ.
ಏಯ್, ಹಂಗೆಲ್ಲ ಮಾತಾಡೋದು ಉಗುಳೋದು ಹಂಗೆಲ್ಲ ಮಾಡಬೇಡ. ಬಾಯಿಲಿ ದೀಪು, ಬಾಯಿಲಿ.
ನೀನೇನು ನಾನು ಮಾತಾಡಿಸ್ಬೇಡ, ನಮ್ಮಮ್ಮ ಹೇಳೈತೆ. ನೀನು ಮಾತಾಡಿಸ್ಬೇಡ ಅಂತ ನನ್ನ ಮಾತಾಡಿಸ್ಬೇಡ ನೀನು. ನನ್ನ ಮಾತಾಡಿಸ್ಬೇಡ. ಯಾಕೆ ನೀನು ನನ್ನ ಮಾತಾಡ್ಸೋದು? ನೀನೇನು ಮಾತಾಡಿಸ್ಬೇಡ.
ಅಲ್ಲ, ನಿಮ್ಮಮ್ಮನಂತ ಕೆಟ್ಟ ಬುದ್ಧಿ ಕಲಿಬೇಡ ಕಣಮ್ಮ. ಬಾ, ಇಲ್ಲೇ ಇರು. ಅಕ್ಕ ಇಂತಾಗು ಅಣ್ಣ ಇಂತಾಗು ಇಲ್ಲೇ ಇರು. ನಿಮ್ಮ ಅಕ್ಕ ಅಡುಗೆ ಮಾಡೋದೆಲ್ಲ ಕಲಿತಾಳೆ. ಸುಮ್ಮನೆ ಇಲ್ಲೇ ಇರು ನಿಮ್ಮ ಅಪ್ಪ ಇಂತಾಗೆ. ಹೋಗ್ಬೇಡ, ನಿಮ್ಮಮ್ಮ ಇಂಥ ಬುದ್ಧಿ ಕಲಿಬೇಡ ಕಣಮ್ಮ. ಬಾ. ಚೆನ್ನಾಗಿದೆಯಾ? ಚೆನ್ನಾಗೆಲ್ಲ ಓದ್ಕೊಂಡು ಚೆನ್ನಾಗಿ ನೀನು ನಿಮ್ಮ ಅಕ್ಕ ನಿಮಗೆ ನೀವೆಲ್ಲ ಮೂವರು ಒಂದಾಗಿರ್ರಿ. ನಿಮ್ಮ ಮೂವರು ಒಂದಾಗಿದ್ರೆ ಇವರು ನಿಮ್ಮ ಅಕ್ಕಯ್ಯ, ನಿನ್ನ ನಮ್ಮ ಅಣ್ಣಯ್ಯ ಅಂತ ತಿಳ್ಕ. ಅದಕ್ಕೆ ಬಾರಮ್ಮ, ಬಾ. ನಿಮ್ಮಮ್ಮಯ್ಯ ಬುದ್ಧಿ ಸರಿ ಇಲ್ಲ, ಹಿಂಗೆ ಕೆಟ್ಟ ಬುದ್ಧಿ ಕಲಿಸ್ತೈತೆ. ಬಾರಮ್ಮ, ಇಲ್ಲೇ ಇರ್ ಬಾರಮ್ಮ, ಬಾ, ಇಲ್ಲೇ ಇರ್ ಬಾ ದೀಪು.
ನಾನು ಬರಲ್ಲ. ನನ್ನ ಯಾಕೆ ಮಾತಾಡಿಸ್ತೀಯ ನೀನು? ನಾನು ಮಾತಾಡಿಸ್ಬೇಡ. ನಾನು ನಮ್ಮ ಅಮ್ಮನ ಜೊತೆಗೆ ಹೋಗ್ತೀನಿ. ಅವ್ನು ನಮ್ಮ ಅಣ್ಣನೂ ಅಲ್ಲ, ನಮ್ಮ ಅಕ್ಕನೂ ಅಲ್ಲ. ಇವ್ರು ಯಾರ ನನಗೆ ಗೊತ್ತಿಲ್ಲ. ನಮ್ಮ ಅಮ್ಮ ಹಂಗೆ ಹೇಳೈತೆ, ಯಾರ ಗೊತ್ತಿಲ್ಲ ಅನ್ನು ಅಂತ ಅನ್ನು ಅಂತ ಹೇಳೈತೆ.
ಹೋಗೆಲ್ಲ ಮುಕ್ಡಿ ಹೋಗೆ. ನಿನ್ನೆ ನೀನು ಯಾರೇನು ಇಲ್ಲಿ ಕರೀಲ್ಲ, ಹೋಗೆ. ಋತು ಅಕ್ಕ ಸುಮ್ಮನಿರು, ಕರಿಬೇಡ. ಮುಕ್ಡಿ ಇವಳು, ಮುಕ್ಡಿ ಮುಕ್ಡಿ.
ಕರಿಯ ಹೋಗು, ಕರಿಯ ನೀನು ಕರಿಯ.
ಹಂಗೆಲ್ಲ ಮಾತಾಡಬಾರ್ದು, ನಿಮ್ಮ ಅಮ್ಮನಂತ ಬುದ್ಧಿ ಕಲಿಬಾರ್ದು. ಹಾಂ ದೀಪು, ಇಲ್ಲೇ ಇರು, ಹೋಗ್ಬೇಡ. ಹೋಗ್ಬೇಡ ಕಣಮ್ಮ, ಇಲ್ಲೇ ಇರು.
ಅವ್ನು ಕರಿಯ, ಇವಳಿಗೆ ಅಗ್ಗಿ. ಪೆದ್ದಿ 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 ಇವಳು ಅಂತ. ಪೆದ್ದಿ ಅಂತ ಇವಳು, ಪೆದ್ದಿ ತಿಳಿಯಲ್ಲ ಇವಳಿಗೆ. ಗಗದಲ್ಲು.
ಬಾಯಿಗೆ ಬಿಟ್ಬಿಡ್ತೀನಿ. ಕಳ್ಸ ಮಾಡ್ತಾ ಹೋದ್ರು ಹೋಗ್ಲಿ. ಹಾಂ, ಇದನ್ನೇ ನಿಲ್ಲಿಸ್ಕೊಂಡು ನಡಿ ಅಸಿಕೆ, ನಡಿ ಬಾ, ಹೋಗಿ ಬಾ ಇಲ್ಲಿ ನಿಮ್ಮ ಅಮ್ಮನ ಜೊತೆಗೆ ಹೋಗಿ ಬಾ ಇಲ್ಲಿ ಹಸಿಕೆ.
ಬಾ ಸಣ್ಣಮ್ಮ, ಅವ್ರ ಅಮ್ಮನ ಕುಟ್ಟೆ ಏನು ಹೋಗ್ತಾಳೆ? ಅವ್ರ ಅಮ್ಮನ ಬುದ್ಧಿ ಸರಿ ಇಲ್ಲ, ಬಿಡತ್ತ, ಇಲ್ಲೇ ಇರಲಿ, ಚೆನ್ನಾಗೈತೆ ಹುಡುಗಿ, ಇಲ್ಲೇ ನೀವು ಜೊತೆಗೆ ಇರಲಿ ಅಂತಂದರೆ ನೋಡಿ ಹುಡುಗಿ ಹೆಂಗೆ ಮಾತಾಡುತ್ತೆ. ಆಲೆ ನೀ ಅವ್ರ ಅಮ್ಮ ಹೆಂಗೆ ಹೇಳ್ಕೊಟ್ಟವಳೆ, ಅಂದಾರ್ನ ತಿರ್ಗಿಸ್ಕೊಂಡು ಅನ್ನು, ಬೈದಾರ್ನ ಬೈಯಿ ಅಂತ ಹೇಳ್ಕೊಟ್ಟವಳೆ. ಅದಕ್ಕೆ ಅದು ಹಂಗೆ ಮಾತಾಡುತ್ತೆ. ನಮ್ಮ ಮಕ್ಕಳಿಗೆ ಹೆಂಗೆ ಕಲಿಸ್ತೀವ ಹಂಗೆ. ಹೇಳವಳೆ ಸರಿಯಾಗಿ ಒಂದು ಬಾ, ಹುಡುಗನ ಮಾತಾಡ್ಸಿರೆ ಬೈದು ಬಾ ಅಂತೇಳಿ ಹೇಳಿ ಕಳ್ಸ್ಯಾಳ ಅವ್ರ ಅಮ್ಮಯ್ಯ, ಅದಕ್ಕೆ ಹಂಗೆ ಮಾತಾಡ್ತಾಳೆ.
ಏಯ್ ಬಾ, ಹೋಗ ಹಸಿಕೆ, ಹೋಗ ಬಾ. ಸರಿಯಾಗಿ ಹೇಳಿ ಬಿಟ್ಬಿಡ್ತೀನಿ ನೋಡು. ಹಾಂ, ನಿಮ್ಮ ಅಮ್ಮ ಏನಂತ ಬುದ್ಧಿನೇ ಕಲ್ತ್ಕೊಂಡು.
ಯಾಕಪ್ಪ, ಅಮ್ಮಗೆ ಹೇಳ್ತೀನಿ ತಡಿ, ನಾವು ಊರಿಗೆ ಹೋಗ್ತೀವಿ.
ಎಲ್ಲ ಮಾತಾಡಬೇಡ ದೀಪು, ಎಲ್ಲ ಮಾತಾಡಬೇಡ.
ಏ ಮುಕ್ಡಿ ನಡಿಯೇ, ಮುಕ್ಡಿ ನಡಿಯೇ. ಇಲ್ಲೇನು ಹೇಳಕ್ಕೆ ಬಂದಿದ್ಯಾ? ನಡಿಯೇ ಮುಕ್ಡಿ.
ಹಂಗೆಲ್ಲ ಮಾತಾಡಬಾರ್ದು, ಸುಮ್ಮನೆ ಗುಂಡ, ಹಂಗೆ ಅನ್ಬೇಡ. ಸುಮ್ಮನೆ ಹಂಗೆಲ್ಲ ಅನ್ಬೇಡ ದೀಪು ಅಂತ ಕರೆ, ಹಂಗೆಲ್ಲ ಮಾತಾಡಬಾರ್ದು.
ಮತ್ತೆ ನೋಡಿ ಹೆಂಗೆ ಮಾತಾಡ್ತಾಳೆ ಋತು ಅಕ್ಕ ಅವಳು. ಹೋಗಿ ಹಸಿಕೆ ಹೋಗೆ.
ಹೋಗ್ತೀನಿ ಹೇಳು, ಹೋಗ್ತೀನಿ. ನಮ್ಮ ಅಮ್ಮನ ಜೊತೆಗೆ ನಾವು ಊರಿಗೆ ಹೋಗ್ತೀವಿ. ಹಾಂ, ಇಲ್ಲೇ ಬಿದ್ದಿರ್ರಿ ನೀವು. ನಮ್ಮ ಅಮ್ಮನೂ ನಾನು ಊರಿಗೆ ಹೋಗ್ತೀವಿ. ನಮ್ಮ ಅಮ್ಮನೂ ಬತ್ತೈತೆ, ನಾವು ಊರಿಗೆ ಹೋಗ್ತೀವಿ, ಇಲ್ಲೇ ಬಿದ್ದಿರ್ರಿ ನೀವು.
ಹೋಗಸಿಕೆ, ಹೋಗು, ಇಲ್ಲಿರ್ಬೇಡ, ಹೋಗು, ನಿಮ್ಮ ಅಮ್ಮನ ಜೊತೆಗೆ ಹೋಗು, ಹೋಗು, ನಡಿ ಅಸ್ಕೆ.
ಹೋಗ್ತೀನಿ ಹೇಳು.
ಋತಕ್ಕ, ನಮ್ಮ ಚಿಕ್ಕಮ್ಮ ಅವಳಿಗೆ ಹೇಳ್ಕೊಟ್ಟೈತೆ, ಅಂದಂಗೆ ಅನ್ನು ಯಾರನ್ನ ಬೊಯ್ದ್ರೆ ಬೊಯ್ಯಿ ಅಂತ ಹೇಳ್ಕೊಡುತ್ತೆ.
ಹ್ಞೂ ನಮ್ಮ ಅವಳ ಹುಡುಗಿಗೆ ಹಂಗೆ ಹೇಳ್ಕೊಟ್ಟಿರೋದು. ಸುಮ್ಕಿರು, ಯಾಕೆ ಹೇಳಕ್ಕೆ ಹೋಗ್ಬಿಡರುತ್ತು, ಹೆಂಗ ನಾಳೆಗೆ ಹೋಗ್ಲೇಳು. ಮುಂದೆ ಅವಳಿಗೆ ಗೊತ್ತಾಗುತ್ತೆ, ನನ್ನ ಮಗಳಿಗೆ ಯಾಕಿಂತ ಬುದ್ಧಿ ಕಲಿಸ್ದೆ, ನನ್ನ ಮಗಳಿಗೆ ಅವಳಿಗೆ ಒಂದಿನ ತಿರ್ಕೊಂಡು ಅಂತಾರೆ, ಆವಾಗ ಗೊತ್ತಾಗುತ್ತೆ. ಅನುಭವಿಸ್ದಾಗ ಗೊತ್ತಾಗುತ್ತೆ ಹೇಳು, ಸುಮ್ಮನಿರು.
ಅಲ್ಲ, ನಾನೇನೋ ಚೆನ್ನಾಗಿರಲಿ ಅಂತ ಹೇಳಿ ಹೇಳ್ದೆ ಬಸವಣ್ಣಮ್ಮ. ಹ್ಞೂ, ಏನೋ ಬಿಡತ್ತ, ಚೆನ್ನಾಗಿರುತ್ತೆ ಹುಡುಗಿನ, ಇಲ್ಲೇ ಇರಲಿ ಅವಳು, ಒಳ್ಳೆ ಬುದ್ಧಿ ಕಲ್ತ್ಕೊಂಬ್ಲಿ. ಆ ಹುಡುಗರಿಗೆ ಏನು ಗೊತ್ತಾಗುತ್ತೆ? ದೊಡ್ಡವ್ರು ಇದಕ್ಕೆ ಆ ಹುಡುಗರ್ನ ಯಾಕೆ ಹಾಳು ಮಾಡ್ಬೇಕು, ಆ ಹುಡುಗರಿಗೆ ಯಾಕಂತ ಬುದ್ಧಿ ಕಲಿಸ್ಬೇಕು ಅಂತ ಏನಿ ಏನೋ ಒಳ್ಳೆ ಮಾತಾಗಿ ಹೇಳ್ದೆ.
ಏ, ಅದಕ್ಕೆ ಒಳ್ಳೇದು ಕೆಟ್ಟದ್ದು ಯಾವುದು ಗೊತ್ತಾಗಲ್ಲ. ನಾವು ಒಳ್ಳೇದು ಹೇಳಿದ್ರು ನಾವು ಕೆಟ್ಟದಾಗೆ ಮತ್ತೆ ಸುಮ್ಕಿರ ಮಾರುತ್ತು, ಯಾತು ಹೇಳಕ್ಕೆ ಹೋಗ್ಬೇಡ. ಬೈಕ್ ಎಂತಾಳಲ್ಲಿ ಕುಕ್ಕರ್ಸ್ಕೊಂಡು ಬೈಕ್ ಎಂಡ್ರು ಬೈಕ್ ಎಂಬ್ಲೇಳು, ಅವ್ರ ಮಂತಕ್ಕೆ ಹೋಗವಳೆ. ಹಾಂ, ಅಂಜಲಿರ್ ಮಂತಕ್ಕೆ ಅವಳಿದ್ದಿದ್ದು ಬೇಡ. ಥೂ, ಒಟ್ಟು ತಾರ ತೆಗಡಿ ಮುಂಡೆ.
ಅದಕ್ಕೆ ನಾನು ಮಾತಾಡ್ಸಲ್ಲ ಬಸಣ್ಣಮ್ಮ. ನಮ್ಮ ಪ್ರವಿ ಅವರು ಬೈದ್ರು ಅವತ್ತು. ಹ್ಞೂ, ಅಯ್ಯಮ್ಮನ ಮಾತಾಡಿಸ್ಬೇಡ ಅಂತೇಳಿ. ಅದಕ್ಕೆ ಅವತ್ತಿಂದ ಮಾತಾಡ್ಸಲ್ಲ. ಅದಕ್ಕೆ ನನ್ನ ಮೇಲೆ ಆಯಮ್ಮ ಎಷ್ಟು ಇದು ಮಾಡ್ತಾಳೆ. ಹ್ಞೂ, ಎಲ್ಲ ಒಂದು ತಿಂಗ್ಳುಗಟ್ಲೆ ಊರಿಗೆ ಹೋಗಿದ್ಲು, ಮತ್ತೆ ಬಂದವಳೆ. ತಣ್ಣಗಿತ್ತವಳು ಈಗ ಈ ಕೆರೆಗೆ, ಇಲ್ಲ ಅಂದರೆ ತಣ್ಣಗಿರುತ್ತೆ. ಹ್ಞೂ, ಇಲ್ಲದ ಅವರು ಇವ್ರಿಗೂ ತಂದಿಕ್ತಾಳೆ. ಒಳ್ಳೆಳಲ್ಲ ತಾರ ತೆಗಡಿ ಬುದ್ಧಿ. ಅಲ್ಲೇ ದಿಲ್ಗೆ ಹೇಳೋದಿಲ್ಲ, ಅಲ್ಲಿಗೆ ಹೇಳೋದು. ಯಪ್ಪ, ಭಾರಿ ಇದ್ದಾಳೆ. ಹ್ಞೂ, ಅಯ್ಯೋ, ಅವರ ತಂಗಿ ಒಬ್ಳು ಓಡೋಗಿ ಮದುವೆ ಆಗವಳೆ. ಹ್ಞೂ, ಬರೀನ ಅವಳ್ದು ಹೇಳ್ತಾಳೆ. ಹ್ಞೂ, ಅವಳು ಅಂಜಿ ಅವಳು ಇನ್ನೊಬ್ರು ಯಾರ್ದನ ಆಗಿದ್ರೆ ಎಷ್ಟು ಆಡ್ಕೊಂಬಳು. ಹ್ಞೂ, ನನಗೆ ಎಷ್ಟು ತಾರ ತೆಗಡಿ ತಂದಿಕ್ಕಿದ್ಲು ಗೊತ್ತೇ? ಅಯ್ಯೋ, ನಮ್ಮ ಅತ್ತಿಗೂ ನನಗೂ ಜಗಳ ತಂದಿಕ್ಕಕ್ಕೆ ನೋಡಿದ್ಲು. ಹ್ಞೂ, ಯಾರನ್ನ ಅತ್ತೆ ಸೊಸೆ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ, ಗಂಡ ಹೆಂಡತಿ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ, ಯಾರು ಚೆನ್ನಾಗಿದ್ರು ಸಹಿಸ್ಕೊಂಬಲ್ಲ ಅವಳು. ಹ್ಞೂ, ಅವ್ರ ಅಕ್ಕಯ್ಯ ಅವಳು ಅವಳೇನೆ. ಹ್ಞೂ, ಅವ್ರ ಅಕ್ಕ ತಂಗಿಯರೆಲ್ಲ ಬರೀ ತಾರ ತೆಗಡಿ ಅವಳೇನೆ. ಹ್ಞೂ, ಅವ್ರ ತಂಗಿ ಹೋಗಿ ಅದು ಯಾರೋನ ಮದುವೆ ಆಗವಳೆ. ಅವಳು ಸ್ವಲ್ಪ ಚೆನ್ನಾಗಿದ್ದಾಳೆ ಮನೆ ಕಡೆಗೆ. ಅದಕ್ಕೇನೆ ಬರೀ ಅವಳ್ದು ಹೇಳೋದೇನೆ, ಅವಳ್ದು ಹೇಳೋದೇ ಬರೀ. ಹ್ಞೂ, ನನ್ನ ತಂಗಿ ಹಂಗೆ ಹಿಂಗೆ ಅಂತ. ಅಲ್ಲೇ ಒಬ್ಳು ಅಕ್ಕಯಿಂದು ಅವಳ್ದು ಯಾತದು ಇಲ್ಲ, ಅವ್ರ ಅಕ್ಕಯಿಂದು ಅವಳ್ದು ಹೇಳಲ್ಲ. ಹ್ಞೂ, ಇನ್ನೊಬ್ಳು ತಂಗಿದು ಅವಳ್ದು ಯಾತೂ ಇಲ್ಲ, ಅವಳ್ದು ಹೇಳಲ್ಲ. ಬರೀ ಅವಳು ಯಾರೋ ಹೋಗಿ ಚೆನ್ನಾಗಿರೋರ್ನ ಮದುವೆ ಆಗ್ಯವಳಂತೆ, ಕೋಟ್ಯಾಧೀಶ್ವರನ್ನ. ಅವಳೇನೇನೋ ಬೆಂಗಳೂರ ಮನೆ ಎಲ್ಲ ಕಟ್ಟವಳಂತೆ, ಎಲ್ಲ ಏನೇನೋ ಬಿಸ್ನೆಸ್ ಮಾಡ್ತಾರಂತೆ. ಬರೀ ಅವಳ್ದು ಹೇಳೋದೇನೆ ಯಾವಾಗ್ಲೂ. ಹ್ಞೂ, ಅಂತ ಹಿಂಗೆ ಹಂಗೆ ಹಿಂಗೆ ಹಿಂಗೆ ಅಂತ ಅಕ್ಕನ ಬಗ್ಗೆ ಹೇಳಲ್ಲ, ತಂಗಿ ಬಗ್ಗೆನೇ ಜಾಸ್ತಿ ಹೇಳೋದು.
ಐತಲ್ಲ, ಅದಕ್ಕೆ ಒಂದಿಟ್ಟು ನೆತ್ತಾಡ್ತಾಳೆ ಬಿಡ. ಮತ್ತೆ ಅವಳ್ದು ಏನು ಹೇಳ್ತೀಯ? ಅಯ್ಯಮ್ಮ ನೋಡ್ರಿ, ನನಗೆ ಅಷ್ಟಿಷ್ಟು ಮೈಯ ಗುರಿಯಲ್ಲ. ಹಾಂ, ನಾನು ಮಾತಾಡ್ಸಕ್ಕೆ ಸರ್ ಬರಲ್ಲ, ನನ್ನ ಅದೇ ಬೇಕಲ್ಲ ಮಾತಾಡ್ಸುತ್ತದು.
ನಾನು ಒಳ್ಳೆ ಬುದ್ಧಿ ಕಲೀಲಿ ಅಂತ ಹೇಳಿದ್ರೆ ಆ ಹುಡುಗಿನೂ ಅವ್ರ ಅಮ್ಮ ಅಂತ ಬುದ್ಧಿ ಆಗೈತಲ್ಲ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.